ಮನೇಲಿರೋ ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ, ಕಾಲೇಜಿಗೆ ಹೋಗುವಂಥ ಹುಡುಗಿಯರಿಗಿರ್ಬೋದು, ಎಲ್ರಿಗೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೈಲ್ ಪಾಲಿಷ್ ತಂದಿಟ್ಟು ತುಂಬ ದಿನ ಆಗಿರತ್ತೆ. ಅದನ್ನು ಈ ರೀತಿ ಓಪನ್ ಮಾಡೋಕ್ಕೆ ಹೋದರೆ ತುಂಬ ಟೈಟ್ ಅನ್ನಿಸ್ತಾ ಇರುತ್ತೆ ಕ್ಯಾಪು. ಆ ರೀತಿ ನೀವು ಯಾವಾಗಲೇ ಓಪನ್ ಮಾಡಿದ್ರೂ ಈಸಿಯಾಗಿ ತೆಗಿಯೋಕ್ಕೆ ಬರಬೇಕು ಅಂತಂದರೆ ಫಸ್ಟ್ ಏನು ಮಾಡಿ ಅಂತಂದರೆ ಒಂದು ಇಯರ್ ಬಡ್ಡನ್ನು ತೊಗೊಳ್ಳಿ. ಇಯರ್ ಬಡ್ಡಿಯಿಂದ ನೋಡಿ ಫಸ್ಟು ಆ ಕ್ಯಾಪ್ ಸುತ್ತ ಇರುವಂಥ ಎಕ್ಸ್ಟ್ರಾ ನೈಲ್ ಪಾಲಿಷ್ ಏನಿರುತ್ತೆ ಅದನ್ನೆಲ್ಲ ತೆಗೆದುಬಿಡಿ. ಅದಾದಮೇಲೆ ವ್ಯಾಸ್ಲಿನ್ ತೊಗೊಂಡು ಇಯರ್ ಬಡ್ಗೆ ಸ್ವಲ್ಪ ವ್ಯಾಸ್ಲಿನ್ ಹಾಕ್ಕೊಂಡು ನೋಡಿ ಈ ರೀತಿ ಕಂಪ್ಲೀಟಾಗಿ ಅದ್ರ ಸುತ್ತ ನೋಡಿ ಈ ರೀತಿ ಅಪ್ಲೈ ಮಾಡಿಬಿಡಿ. ಇದಾದಮೇಲೆ ನೀವು ಹಾಕಿ ನೋಡಿ, ತುಂಬ ಈಸಿಯಾಗಿ ಯಾವಾಗ ತೆಗೆದ್ರೂ ನೀಟಾಗಿ ತಕ್ಕೊಬೋದು. ನೋಡಿ ಈಸಿಯಾಗಿ ಕ್ಲೋಸು ಆಗುತ್ತೆ, ಓಪನ್ ಮಾಡುವಾಗಲೂ ಈಸಿಯಾಗಿ ಬರುತ್ತೆ. ಸೇಫ್ಟಿ ಪಿನ್ಸು ನಮಗೆ ಬೇಕಿರತ್ತೆ, ತುಂಬಾ ತಂದಿಟ್ಕೊಂಡಿರ್ತೀವಿ, ಸೀರೆಗಾಗಿರ್ಬೋದು ದುಪ್ಪಟ್ಟಾಗಿರ್ಬೋದು ಹಾಕ್ಕೊಳ್ಳೋಕ್ಕೆ ಅಂತ. ಕೆಲವೊಂದು ಸರ್ತಿ ಏನಾಗ್ಬಿಡುತ್ತೆ ಅಂದರೆ ತುಂಬಾ ಒಂಥರ ತುಕ್ಕಿಡ್ದಂಗೆ ಆಗಿಬಿಡತ್ತೆ ಒಂದು ಸೇಫ್ಟಿ ಪಿನ್ಸ್ ಮೇಲೆಲ್ಲ. ಆ ರೀತಿ ಆಗಬಾರ್ದು ಅಂತಂದರೆ ನಿಮ್ಮ ಹತ್ರ ಇರೋ ನೈಲ್ ಪಾಲಿಷ್ ಯಾವುದೇ ಆಗಿರ್ಬೋದು ಅದನ್ನು ನೀವು ಅಪ್ಲೈ ಮಾಡಿ ಬಿಡ್ಬೋದು. ಅಥವಾ ನಿಮ್ಮ ಸ್ಯಾರಿ ಕಲರ್ಗೆ ಮ್ಯಾಚ್ ಆಗೋ ರೀತಿ ನೈಲ್ ಪಾಲಿಷ್ ಇದ್ದರೆ ಅದನ್ನು ಅಪ್ಲೈ ಮಾಡಿದ್ರೂ ಸಹ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಆಗುತ್ತೆ, ಅಥವಾ ದುಪ್ಪಟ್ಟಾಗೆ ಮ್ಯಾಚ್ ಆಗೋ ರೀತಿ ನೀವು ಮಾಡ್ಬೋದು. ಈ ರೀತಿ ನೈಲ್ ಪಾಲಿಷ್ ಅಪ್ಲೈ ಮಾಡೋದ್ರಿಂದ ತುಕ್ಕು ಸಹ ಹಿಡಿಯಲ್ಲ. ನೆಕ್ಸ್ಟ್ ಇಲ್ಲಿ ನೈಲ್ ಪಾಲಿಷ್ ಅಪ್ಲೈ ಮಾಡೋವಂಥವ್ರಿಗೆ ಒಂದು ಸೂಪರ್ ಆದಂಥ ಐಡಿಯಾ ತೋರಿಸ್ತಾ ಇದ್ದೀನಿ. ನೈಲ್ ಪಾಲಿಷ್ ಅಪ್ಲೈ ಮಾಡ್ತೀರಾ ಅಂತಂದರೆ ಅದಕ್ಕೂ ಮುಂಚೆ ಫೆವಿಕಾಲನ್ನು ಅಪ್ಲೈ ಮಾಡಿ. ಫೆವಿಕಾಲನ್ನು ಉಗುರು ಮೇಲೆಲ್ಲ ಅಪ್ಲೈ ಮಾಡೋದು, ಉಗುರು ಸುತ್ತ ಅಪ್ಲೈ ಮಾಡಿ. ನೋಡಿ ಫೆವಿಕಾಲ್ನ ಸ್ವಲ್ಪ ತಗೊಳ್ಳಿ, ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಕಾಣಿಸ್ಲಿ ಅಂತ. ಇಷ್ಟೊಂದು ಹಾಕಬೇಡಿ, ಸ್ವಲ್ಪನೇ ಸ್ವಲ್ಪ ನೈಲ್ ಪಾಲಿಷ್ ಹಾಕೋಕ್ಕೂ ಮುಂಚೆ ಆ ಉಗುರಿನ ಸುತ್ತ ಈ ರೀತಿ ಫೆವಿಕಾಲನ್ನು ಅಪ್ಲೈ ಮಾಡಿ. ಅದಾದಮೇಲೆ ನೀವು ನೈಲ್ ಪಾಲಿಷನ್ನು ಅಪ್ಲೈ ಮಾಡಿ. ಸ್ವಲ್ಪ ಆ ಕಡೆ ಈ ಕಡೆ ಏನಾದರೂ ಟಚ್ ಆದರೂ ಸಹ ನೀವೇನು ಭಯ ಪಡಬೇಕಿಲ್ಲ, ಅದನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು. ನಿಮಗೆ ಆ ಕಡೆ ಈ ಕಡೆ ಟಚ್ ಆದರೆ ನೈಲ್ ಪಾಲಿಷ್ ರಿಮೂವರ್ ಬೇಕು ಒರೆಸಿ ತೆಗಿಯೋಕ್ಕೆ ಅಂದರೆ ರಿಮೂವರ್ನ ಅವಶ್ಯಕತೆಯೇ ಇಲ್ಲದೆ ನೋಡಿ ಸ್ವಲ್ಪ ಒಂದು ಫೆವಿಕಾಲನ್ನು ಹಾಕಿಬಿಟ್ರೆ ನೋಡಿ ಎಕ್ಸ್ಟ್ರಾ ಏನೇ ಇದ್ದರೂ ಸಹ ಆ ಫೆವಿಕಾಲ್ ನಾವೇನು ಹಚ್ಕೊಂಡಿರ್ತೀವಿ ಅದ್ರ ಮೇಲಿರುತ್ತೆ. ಈ ರೀತಿ ಆ ಫೆವಿಕಾಲನ್ನು ಈಸಿಯಾಗಿ ತೆಗಿಬೋದು. ಅದಕ್ಕೆ ನಾನು ಹೇಳಿದ್ದು ಮುಂಚೆನೇ ಸ್ವಲ್ಪ ಅಪ್ಲೈ ಮಾಡಿ. ಒಂದು ಫೆವಿಕಾಲ್ ಏನು ಅಪ್ಲೈ ಮಾಡ್ತೀವಿ ಅದು ಜಾಸ್ತಿ ಬೇಡ, ಸ್ವಲ್ಪನೇ ಸ್ವಲ್ಪ ಅಪ್ಲೈ ಮಾಡಿ ಈಸಿಯಾಗಿ ತಕ್ಕೋಬೋದು. ಇಲ್ಲಾಂದರೆ ಜಾಸ್ತಿ ಅಪ್ಲೈ ಮಾಡಿದ್ರೆ ಒಣಗೋದಕ್ಕೆ ಸ್ವಲ್ಪ ಸಮಯ ಜಾಸ್ತಿ ತೊಗೊಳುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ ಈ ರೀತಿ ನೀವು ಈಸಿಯಾಗಿ ಹಾಕ್ಕೋಬೋದು. ತುಂಬ ಜನರಿಗೆ ಬ್ರೇಸ್ಲೆಟ್ ರೀತಿ ಹಾಕ್ಕೋಬೇಕು ಕೈಗೆ ಅನ್ನೋ ಆಸೆ ಇರುತ್ತೆ, ಬಟ್ ಬ್ರೇಸ್ಲೆಟ್ ಎಲ್ಲ ತೊಗೊಳಕ್ಕಾಗಲ್ಲ ಅಂತ ಅಂದ್ರೂ ಸಹ ನೋಡಿ ಈ ರೀತಿ ಚೈನ್ ಇರುತ್ತಲ್ಲ ಕುತ್ತಿಗೆಗೆ ಹಾಕ್ಕೊಳ್ಳೋದು, ಆ ಚೈನನ್ನೇ ಬ್ರೇಸ್ಲೆಟ್ ರೀತಿ ಕನ್ವರ್ಟ್ ಮಾಡಿಕೊಂಡು ಹಾಕ್ಕೋಬೋದು. ನೋಡಿ ಈ ರೀತಿ ಈಸಿಯಾಗಿ ವಿಡಿಯೋನಲ್ಲಿ ತೋರಿಸಿರೋ ರೀತಿ ಮಾಡ್ಕೊಳ್ಳಿ.
ನೋಡಿ, ಅರ್ಧಕ್ಕೆ ಈ ರೀತಿ ಮಡ್ಚ್ಕೊಂಡು ಒಂದು ಕಡೆ ಇದನ್ನು ಈ ರೀತಿ ಸೇರಿಸ್ಬಿಟ್ಟು ನೋಡಿ, ಈ ರೀತಿ ಸೇರಿಸ್ಬಿಟ್ಟು ಆ ಏನು ಉಕ್ಕಿರುತ್ತೆ ಅದನ್ನು ಬಿಚ್ಚಿಬಿಡಿ. ಬಿಚ್ಚಿಬಿಟ್ಟು ಎರಡು ಕಡೆಯಿಂದ ನೋಡಿ ಈ ರೀತಿ ತೊಗೊಂಡು ಹಾಕ್ಬಿಡಿ. ನೋಡಿ ಈ ರೀತಿ. ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬ್ರೇಸ್ಲೆಟ್ ರೀತಿ ನಾವು ಹಾಕ್ಕೋಬೋದು. ಬಟ್ ಇದು ತುಂಬ ದೊಡ್ಡದಾದರೆ ನಮಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಚಿಕ್ಕ ಚೈನ್ ಇರುತ್ತಲ್ಲ, ಅದರಲ್ಲಿ ನಾವು ಟ್ರೈ ಮಾಡ್ಬೋದು. ಆದರೆ ನಮಗೆ ಬ್ರೇಸ್ಲೆಟ್ ಹಾಕ್ಕೋಬೇಕು ಅಂತ ಆಸೆ ಇದ್ದರೆ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ, ಚೆನ್ನಾಗೂ ಕಾಣಿಸುತ್ತೆ. ಇಲ್ಲಿ ನೋಡಿ, ನಾನು 3 ಲೈನ್ಸ್ ಹಾಕ್ಕೊಂಡಿರೋ ರೀತಿ ಹಾಕ್ಕೊಂಡಿದ್ದೀನಿ. ನೀವು ಚಿಕ್ಕದು ತೊಗೊಂಡ್ರೆ ಒಂದು 2 ಲೈನ್ಸಲ್ಲೇ ನೀವು ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ನೋಡಿ, ಈ ಥರ 2 ಲೈನ್ಸು ನಾವು ಹಾಕ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೆಲವೊಂದು ಕುರ್ತಾಗಳಲ್ಲಿ ಹಾಗೆ ಜೀನ್ಸ್ ಮೇಲೆ ಹಾಕ್ಕೊಳ್ಳೋಂಥ ಟಾಪ್ಸ್ಗಳೆಲ್ಲ ಏನಿರುತ್ತೆ ಅಂದರೆ ಮೇಲ್ಗಡೆ ಸ್ವಲ್ಪ ಓಪನ್ ಇದ್ದಂಗೆ ಇರುತ್ತೆ. ಅಂದರೆ ಏನೇ ಒಂದು ಗುಂಡಿ ಕೊಟ್ಟಿದ್ರು, ಉಕ್ಸ್ ಕೊಟ್ಟಿದ್ರು ಓಪನ್ ಥರ ಇರುತ್ತೆ. ಅದನ್ನು ಕ್ಲೋಸ್ ಮಾಡ್ಕೊಳ್ಳೋಕ್ಕೆ ಬೇಕಾದರೆ ನೋಡಿ, ಎಕ್ಸ್ಟ್ರಾ ಈ ಕುರ್ತಾಗಳಲ್ಲಿ ಒಂದೊಂದು ಗುಂಡಿಗಳನ್ನು ಕೊಟ್ಟಿರ್ತಾರೆ ಒಳಗಡೆ. ನೋಡಿ, ಈ ರೀತಿ ಲೇಬಲ್ಗಳ ಮೇಲೆ ಕೊಟ್ಟಿರ್ತಾರೆ. ಬೇಕಾದರೆ ಅದನ್ನು ತೊಗೊಂಡು ನಾವು ಅಲ್ಲಿಗೆ ಸ್ಟಿಚ್ ಮಾಡ್ಕೋಬೋದು. ಅದೆಲ್ಲ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಇಲ್ಲ ಅಂತ ಅನ್ನೋರು ಈ ಒಂದು ಗ್ಯಾಪನ್ನು ಹೇಗೆ ಕ್ಲೋಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ತುಂಬ ಈಸಿ ಮೆಥಡು, ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಡ್ರೆಸ್ನ ಹಾಕ್ಕೊಂಡು ಅದಾದಮೇಲೂ ಸಹ ನೀವು ಈ ರೀತಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ವಸ್ತು, ಏನಂದರೆ ಕ್ಲಾತ್ ಟೇಪ್ ಅಂತ. ಇದು ಸಿಗತ್ತೆ ಹೊರಗಡೆ ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಸಿಗತ್ತೆ, ಆನ್ಲೈನ್ನಲ್ಲೂ ಸಿಗತ್ತೆ ನಿಮಗೆ, ಫ್ಲಿಪ್ಕಾರ್ಟು, ಮೀಶೋ ಅಲ್ಲೆಲ್ಲ ಸಿಗತ್ತೆ. ಅದನ್ನು ತಗೊಳ್ಳಿ. ಒಂದು ಎಷ್ಟು ಉದ್ದ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದನ್ನು ಎಷ್ಟು ಉದ್ದ ಬೇಕು ನೋಡ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಮಗೆ ಎಲ್ಲಿ ಆ ರೀತಿ ಕಾಣಿಸ್ತಾ ಇರುತ್ತಲ್ವ ಗ್ಯಾಪು, ಆ ಜಾಗದಲ್ಲಿ ನೋಡಿ ಈ ರೀತಿ ಎರಡೂ ಕಡೆ ಗಮ್ ಇರೋದ್ರಿಂದ ನೋಡಿ ತೆಗೆದ್ಬಿಟ್ಟು ನೀಟಾಗಿ ಆ ಭಾಗಕ್ಕೆ ಈ ರೀತಿ ಅಂಟಿಸ್ಕೊಳ್ಳಿ. ಅಂಟಿಸ್ಬಿಟ್ಟು ಈ ಗಮ್ ಬಂದು ತುಂಬಾ ತೆಳು ಇರುತ್ತೆ, ನಮಗೆ ತುಂಬ ಲೈಟಾಗಿ ಕಾಣಿಸೋದೇ ಇಲ್ಲ, ಅಷ್ಟು ತೆಳುವಾಗಿರುತ್ತೆ. ನಿಧಾನಕ್ಕೆ ಇದನ್ನು ಎರಡೂ ಕಡೆ ಗಮ್ಮನ್ನು ಬಿಡಿಸ್ಕೋಬೇಕು. ಅದಾದಮೇಲೆ ನೋಡಿ ಕಾಣಿಸೋದೇ ಇಲ್ಲ, ಅಷ್ಟೇ ಇರುತ್ತೆ. ಅದಾದಮೇಲೆ ನೋಡಿ ಅದು ಏನು ಎಕ್ಸ್ಟ್ರಾ ಇರುತ್ತೆ ಮೇಲ್ಗಡೆ ಕ್ಲಾತು, ಅದನ್ನು ಅದ್ರ ಮೇಲೆ ಅಂಟಿಸ್ಬಿಡಿ. ಸ್ವಲ್ಪ ಸಹ ನಿಮಗೆ ಕಾಣಿಸಲ್ಲ, ಸ್ಟಿಚ್ ಮಾಡೋದು ಬೇಕಿಲ್ಲ, ಏನಿಲ್ಲ, ಹಾಕ್ಕೋಬೋದು. ನೆಕ್ಸ್ಟು ನೈಲ್ ಪಾಲಿಷನ್ನು ರಿಮೂವ್ ಮಾಡಬೇಕು ಅಂತಂದರೆ ಈ ಒಂದು ಐಡಿಯಾನ ನೀವು ಟ್ರೈ ಮಾಡ್ಬೋದು. ಅರ್ಧಂಬರ್ಧ ಇರುತ್ತೆ ಅಥವಾ ನಾವು ಬೇರೆ ನೈಲ್ ಪಾಲಿಷ್ ಹಾಕ್ಕೋಬೇಕು ಅಂದರೂ ಸಹ ನೀವು ಈ ಐಡಿಯಾನ ಮಾಡಿ. ಈ ಹಳೆ ನೈಲ್ ಪಾಲಿಷ್ನ ತೆಗಿಯೋದಕ್ಕೆ ರಿಮೂವರೇ ಬೇಕಿಲ್ಲ. ನಿಮ್ಮ ಹತ್ತಿರ ಇರುವಂಥ ಯಾವುದೇ ಪರ್ಫ್ಯೂಮನ್ನು ನೋಡಿ ಸ್ವಲ್ಪ ಈ ರೀತಿ ಆ ಉಗುರ ಮೇಲೆ ಸ್ಪ್ರೇ ಮಾಡಿಬಿಟ್ಟು ಹತ್ತಿ ತೊಗೊಂಡು ಸ್ವಲ್ಪ ಈ ರೀತಿ ಒರೆಸಿ ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ರಿಮೂವರ್ ಇಲ್ಲ ಅಂದಾಗ ನೀವು ಈ ಟ್ರಿಕ್ಕನ್ನು ಟ್ರೈ ಮಾಡ್ಬೋದು.
ತುಂಬ ಹೆಣ್ಮಕ್ಳಿಗೆ ಕೆಲವೊಂದು ಸ್ಟಿಕ್ಕರ್ಸ್ಗಳನ್ನ ಇಟ್ಟಾಗ ಗಮ್ ಇರುತ್ತಲ್ವ, ಅದರಿಂದ ಏನಾಗುತ್ತೆ ಅಂದರೆ ಒಂಥರ ಆ ಇಟ್ಟಿರುವಂಥ ಜಾಗದಲ್ಲೇ ಒಂಥರ ಸ್ಕಿನ್ ಅಲರ್ಜಿ ಥರ ಆಗುತ್ತೆ ಅಂತ ಅನ್ನೋರು ಈ ಐಡಿಯಾನ ಮಾಡಿ. ಸ್ಟಿಕ್ಕರ್ ಇರೋವಂಥ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ನೀವು ವ್ಯಾಸಲೀನನ್ನು ಅಪ್ಲೈ ಮಾಡಿ, ಸ್ವಲ್ಪ ಅಪ್ಲೈ ಮಾಡಿ ಅದ್ರ ಮೇಲೆ ನೀವು ಸ್ಟಿಕ್ಕರನ್ನು ಇಟ್ಕೊಳ್ಳಿ. ಆ ಇರಿಟೇಷನ್ ಆಗೋದಿಲ್ಲ ನಿಮಗೆ, ಆ ಗಮ್ಮಿಂದ ಇರಿಟೇಷನ್ ಆಗೋಲ್ಲ. ಸೇಮ್ ಅದೇ ಥರನೇ ಕುಂಕುಮ ಇಟ್ಕೊಂಡಾಗ್ಲೂ ಅಷ್ಟೇ, ಕೆಲವ್ರಿಗೆ ಆ ಕುಂಕುಮ ಇಟ್ಟಿರೋ ಜಾಗದಲ್ಲೇ ಒಂಥರ ಗುಳ್ಳೆ ಗುಳ್ಳೆಗಳಾಗೋದು, ಅಥವಾ ಕೆಲವೊಂದು ಸರ್ತಿ ಕುಂಕುಮ ಇಟ್ಟಾಗ ಅದು ಸರಿಯಾಗಿ ಅಲ್ಲೇ ಇರೋದಿಲ್ಲ, ಉದುರೋಗ್ಬಿಟ್ಟಿರತ್ತೆ. ಆ ರೀತಿ ಆದಾಗಲೂ ಅಷ್ಟೇ ನೀವು ಇರಿಟೇಷನ್ ಆಗದೇ ಇರುತ್ತೆ. ಮತ್ತು ಕುಂಕುಮ ನಾವು ಹೆಂಗೆ ಇಟ್ಟಿರ್ತೀವೋ ಹಾಗೆ ಇರಬೇಕು ಅಂದರೆ ಸ್ವಲ್ಪ ವ್ಯಾಸ್ಲೀನನ್ನು ಈ ರೀತಿ ಕುಂಕುಮ ಇಡೋಂಥ ಜಾಗದಲ್ಲಿ ಸ್ವಲ್ಪ ಈ ರೀತಿ ಇಟ್ಬಿಟ್ಟು ಅದಾದಮೇಲೆ ಕುಂಕುಮ ಇಟ್ಕೊಳ್ಳೋದ್ರಿಂದ ಕುಂಕುಮ ನೀಟಾಗಿ ನಾವು ಹೇಗಿಟ್ಟಿರ್ತೀವೋ ಹಾಗೇ ಇರುತ್ತೆ, ಉದುರೋದಿಲ್ಲ. ಹಾಗೆ ಅಲ್ಲಿ ಆ ಭಾಗದಲ್ಲಿ ಗಾಯ ಆಗೋ ಥರ ಆಗೋದು ಅಥವಾ ಗುಳ್ಳೆಗಳಾಗೋದು ಅದೆಲ್ಲ ಏನೂ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ. ಕೆಲವೊಂದು ಬಾರಿ ವ್ಯಾಸ್ಲಿನ್ ಸಿಗಲಿಲ್ಲ ನಮಗೆ, ವ್ಯಾಸ್ಲಿನ್ ಇಲ್ಲ ಅಂತಂದರೆ ನೀವು ಈ ರೀತಿ ಲಿಪ್ಸ್ಗೆ ಹಾಕುವಂಥ ಲಿಪ್ ಬಾಮ್ ಏನಾದರೂ ಇದ್ದರೆ ಅದನ್ನು ಬೇಕಾದರೂ ಇಟ್ಬಿಟ್ಟು ನೋಡಿ ಈ ರೀತಿ ಕುಂಕುಮನ ಇಡ್ಬೋದು. ಆವಾಗಲೂ ಅಷ್ಟೇ ನಿಮಗೆ ಕುಂಕುಮ ಉದುರದೆ ನೀಟಾಗಿ ನಾವು ಹೇಗಿಟ್ಟಿರ್ತೀವೋ ಹಾಗೇ ಇರುತ್ತೆ. ತುಂಬ ಹೆಣ್ಮಕ್ಳು ಲಿಪ್ಸ್ಟಿಕ್ ಹಾಕಿದಾಗ ಏನು ಪ್ರಾಬ್ಲಮ್ ಅಂತಂದರೆ ಹೆಚ್ಚು ಸಮಯ ಅದು ಉಳಿಯೋದೇ ಇಲ್ಲ. ಸೊ ಅಂಥ ಟೈಮಲ್ಲಿ ಈ ಒಂದು ಐಡಿಯಾನ ನೀವು ಟ್ರೈ ಮಾಡ್ಬೋದು. ನೋಡಿ, ಲಿಪ್ಸ್ಗೆ ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡಿದ ಆದಮೇಲೆ ತೆಳುವಾಗಿರುವಂಥ ಒಂದು ಟಿಶ್ಯೂ ಪೇಪರ್ನ ಲಿಪ್ಸ್ ಮೇಲೆ ಇಟ್ಕೊಂಡು, ನಾನು ಇವಾಗ ಕೈ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ಲಿಪ್ಸ್ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಟಾಲ್ಕಮ್ ಪೌಡರು ಇಲ್ಲ ಅಂತಂದರೆ ಈ ಕಾಂಪ್ಯಾಕ್ಟ್ ಪೌಡರ್ ಏನು ಯೂಸ್ ಮಾಡ್ತೀರಾ ಅದನ್ನೇ ಸ್ವಲ್ಪ ಈ ರೀತಿ ಆ ಟಿಶ್ಯೂ ಪೇಪರ್ ಮೇಲೆ ಅಪ್ಲೈ ಮಾಡಿ. ಆವಾಗ ನಿಮಗೆ ಆ ಲಿಪ್ಸ್ಟಿಕ್ಕು ಬೇಗ ಹೋಗದೆ ತುಂಬ ಹೊತ್ತಿರತ್ತೆ.